ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಕಾಳನ್ನು ಯಾವುದೇ ಬಟ್ಟೆ ಯೂಸ್ ಮಾಡದೆ ಮೊಳಕೆ ಕಟ್ಟೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ಬನ್ನೂರು ಸ್ಟೈಲಲ್ಲಿ ಮೊಳಕೆ ಕಾಳು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದು ನೋಡಿ, ನಿನ್ನೆ ನೈಟ್ ನಾನು ನೆನೆಸಿರೋ ಮೊಳಕೆ ಕಾಳು ತುಂಬ ಚೆನ್ನಾಗಿ ನೆಂದಿದೆ. ಯಾವಾಗಲೂ ನೈಟ್ ನೆನೆಸಿದ್ರೆ ಏಯ್ಟ್ ಅವರ್ಸ್ ಆಗುತ್ತಲ್ವ ಬೆಳಗ್ಗೆ ಅಷ್ಟೊತ್ತಿಗೆ, ಹಾಗಾಗಿ ತುಂಬ ಚೆನ್ನಾಗಿ ನೆಂದಿರುತ್ತೆ, ಅರಳಿರುತ್ತೆ ಕಾಳು. ಆ ಕಾಳನ್ನು ಈ ಥರ ಸೊಪ್ಪು ಸೋರು ಹಾಕೋ ಬುಟ್ಟಿ ಇರುತ್ತಲ್ಲ, ಅದರಲ್ಲಿ ಸೋರು ಹಾಕಿ ಇದೇ ಬುಟ್ಟಿಲಿ ನಾನು ಮೊಳಕೆನ ಕಟ್ಟೋದು. ಹತ್ತತ್ರ ಒಂದು ಟೂ ಇಯರ್ಸ್ ತ್ರೀ ಇಯರ್ಸಿಂದ ನಾನು ಈ ಥರನೇ ಕಟ್ತಿರೋದು. ಬಟ್ಟೆ ಬಟ್ಟೆ ಯೂಸ್ ಮಾಡಿದಾಗ ಕೆಲವೊಂದು ಸರಿ ಅಂಟಾಗ್ಬಿಡೋದು ಕಾಳು, ಕೆಲವೊಂದು ಸರಿ ಮೊಳಕೆ ಬರ್ತಾ ಇರಲ್ಲ. ಮಳೆಗಾಲದಲ್ಲೂ ಕೂಡ ಈ ಈ ಥರ ಕಟ್ಟೋದ್ರಿಂದ ಮೊಳಕೆ ಬರುತ್ತೆ, ಬಟ್ಟೆಲಿ ಕಟ್ಟಿದ್ರೆ ಅಂಟಾಗ್ತಿತ್ತು. ಹಾಗಾಗಿ ಈ ವಿಧಾನದಲ್ಲಿ ಕಟ್ತೀನಿ ನಾನು. ಇದರಲ್ಲಿ ಸೋರು ಹಾಕಿದ ನಂತರ ಕೆಳಗಡೆ ಒಂದು ಪ್ಲೇಟ್ ಮತ್ತು ಮೇಲ್ಗಡೆ ಒಂದು ಪ್ಲೇಟ್ ಭದ್ರವಾಗಿ ಮುಚ್ಚಿ ತೆಗೆದಿಟ್ಟರೆ, ನೀವು ಇವತ್ತು ಬೆಳಗ್ಗೆ ಕಟ್ಟಿದ್ರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಇಷ್ಟು ಮೊಳಕೆ ಬಂದಿರುತ್ತೆ ಕಾಳು. ಯಾವುದೇ ಅಂಟಿರಲ್ಲ ಕಾಳು, ತುಂಬ ಫ್ರೆಶ್ ಆಗಿರುತ್ತೆ. ಇದನ್ನು ನಾನು ಈ ರೀತಿ ಕಾಳನ್ನ ಕಟ್ತೀನಿ ನೋಡಿ. ನಿಮಗೆ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಅದ್ರ ರಿಸಲ್ಟ್ ಗೊತ್ತಾಗುತ್ತೆ. ಇದನ್ನು ನಾನು ಇವಾಗ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಮೊಳಕೆ ಕಾಳು ಸಾಂಬಾರು ಮಾಡೋದಕ್ಕೆ ಅಂತ. ನಾನು ಸುಮಾರು ಮೂರರಿಂದ ನಾಲ್ಕು ಥರ ವೆರೈಟಿ ಕಾಳನ್ನ ಕಾಳುಗಳನ್ನ ನೆನೆಸಿ ಮೊಳಕೆ ಕಟ್ಟಿರೋದು. ಇದರಲ್ಲಿ ಮೊಳಕೆ ಕಾಳಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತಲ್ವ, ಇದರಲ್ಲಿ ನಾನು ಮೊಳಕೆ ಕಾಳಲ್ಲಿ ನಾನು ಉಪ್ಸಾರು ಕೂಡ ಮಾಡ್ತೀನಿ, ಮಸಾಲೆ ಸಾಂಬಾರು ಕೂಡ ಮಾಡ್ತೀನಿ. ಇವತ್ತು ನಾನು ಮಸಾಲೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದು ನಾವು ಬನ್ನೂರು ಸ್ಟೈಲಲ್ಲಿ ಮಾಡ್ತಿದ್ದೀನಿ ನೋಡಿ. ಇದು ಮಸಾಲೆಗೆ ನಾನು ತೆಗೆದಿಟ್ಕೊಂಡಿರೋದು ತೆಂಗಿನಕಾಯಿ, ಟೊಮೆಟೊ, ಗಸಗಸೆ, ಸ್ವಲ್ಪ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಮಟನ್ ಸಾಂಬಾರು ಪೌಡರು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ನಾನು ಮಟನ್ ಸಾಂಬಾರು ಪೌಡ್ರ್ ಅಂದರೆ ಬೆಂಗಳೂರು ಕಡೆ ಧನಿಯಾ ಮತ್ತು ಮೆಣಸಿನ್ಕಾಯಿ ಪೌಡ್ರನ್ನ ಅಂದರೆ ಚಿಲ್ಲಿ ಪೌಡ್ರನ್ನ ಯೂಸ್ ಮಾಡ್ತಾರೆ. ನಾವು ಎರಡು ಮಿಕ್ಸ್ ಮಾಡಿ ಬನ್ನೂರು ಸ್ಟೈಲಲ್ಲಿ ಮಟನ್ ಸಾಂಬಾರು ಪೌಡ್ರ್ ಅಂತ ಹೇಳ್ತೀವಿ. ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಆ ಪೌಡ್ರನ್ನ ಒಂದು ತ್ರೀ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಒಂದು ಕಪ್ಪು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಇದನ್ನು ನಾವು ನುಣ್ಣಗೆ ರುಬ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕಿ ಒಂದೇ ಸಲ ರುಬ್ಕೋತೀನಿ ನಾನು. ಕೆಲವೊಬ್ಬರು ಮಟನ್ ಸಾಂಬಾರು ಮಾಡೋ ಥರ ಅರಿಶಿಣ ಈರುಳ್ಳಿ ಸಪ್ರೇಟ್ ಮಾಡಿ ತೆಂಗಿನಕಾಯಿ ಮತ್ತು ಖಾರದ ಪುಡಿ ಸಪ್ರೇಟ್ ಹಾಕ್ತಾರೆ. ನಾನು ಎಲ್ಲನೂ ಒಟ್ಟಿಗೆ ಹಾಕ್ತೀನಿ. ಇದನ್ನು ನಾನೀಗ ಜಾರಿಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಏನಂತ ಅಂದರೆ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಬಿದ ನಂತರ ಕುಕ್ಕರಲ್ಲಿ ನಾನು ಇವತ್ತು ಮಾಡ್ತಿರೋದು. ಆ್ಯಕ್ಚುಲಿ ಇದನ್ನು ಪಾತ್ರೆಲಿ ಮಾಡೋದು ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನಾನಿವತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಎಣ್ಣೆಗೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಆಗಿದ ನಂತರ ನಾನು ಅದಕ್ಕೆ ಕಾಳನ್ನು, ಮೊಳಕೆ ಕಾಳನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಇದೆ. ನಾನು ಹೆಸರು ಕಾಳು, ಅಲಸಂದೆ ಕಾಳು, ಕಡಲೆಕಾಳು ಮತ್ತು ಹುರುಳಿಕಾಳು. ಹುರುಳಿಕಾಳು ಸ್ವಲ್ಪ ಜೋ ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿರ್ತೀನಿ. ಅದನ್ನು ಹಾಕಿ ಮೊಳಕೆ ಕಟ್ಟಿರೋದು. ಈ ಕಾಳನ್ನು ಈ ಈರುಳ್ಳಿ ಫ್ರೈ ಆದ ನಂತರ ಅದ್ರ ಜೊತೆಗೆ ಸೇರಿಸ್ತೀನಿ. ಅದನ್ನು ಸೇರಿಸಿ ಸ್ವಲ್ಪ ಅಂದರೆ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಅದು ಮೊಳಕೆ ಕಾಳಾಗಿರೋದ್ರಿಂದ ತುಂಬ ಬೇಗ ಬೆಂದುಬಿಡುತ್ತೆ. ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಈ ಥರ ಫ್ರೈ ಮಾಡಿ ಅದಕ್ಕೆ ನಾವು ಹುರಿದ ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಆ ಮಸಾಲೆನ ಸೇರಿಸ್ಬೇಕಾಗತ್ತೆ.
ನೋಡಿ, ಈ ಥರ ಸ್ವಲ್ಪ ಒಂದು ಸ್ವಲ್ಪ ಈ ಥರ ತಿರುಗಿಸಿದ್ರೆ ಎಣ್ಣೆಯಲ್ಲಿ ಅದು ಸ್ವಲ್ಪ ಫ್ರೈ ಆಗಬೇಕಷ್ಟೆ. ಆ ಥರ ಫ್ರೈ ಆಗಿದ ನಂತರ ಮಸಾಲೆನ ಸೇರಿಸ್ಕೋಬೇಕು. ನಾನು ಒಟ್ಟಿಗೆ ಹಾಕಿದ್ದೀನಿ, ನೀವು ಬೇಕು ಅಂದರೆ ಸಪ್ ಸಪ್ರೇಟ್ ಕೂಡ ರುಬ್ಕೋಬೋದು. ನಾನು ಇದೇ ಥರ ಮಾಡೋದು. ನಾನು ಇದನ್ನು ಈ ಮಸಾಲೆನ ನುಣ್ಣಗೆ ರುಬ್ಕೊಂಡಿರ್ತೀವಲ್ಲ, ಅದನ್ನು ಅದ್ರ ಜೊತೆಗೆ ಸೇರಿ ಸೇರಿಸಿ ನಂತರ ಸೇರಿಸಿದ ಸೇರಿಸಿ ನಾವು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ನೀರನ್ನು ಹೆಚ್ಚಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಆಗಿದೆ ಕಾಳು, ಹೊಂಬಣ್ಣ ಬಂದಿದೆ ನೋಡಿ. ಇದು ಒಂದು ಸ್ವಲ್ಪ ಫ್ರೈ ಆಗಿದ ನಂತರ ಈ ಥರ ಮಸಾಲೆನ ಹಾಕಿ, ತುಂಬ ಈಸಿ ಇದು ಸಾಂಬಾರು ಮಾಡೋದು, ಮಸಾಲೆ ಸಾಂಬಾರು, ಮೊಳಕೆ ಕಾಳು ಸಾಂಬಾರು. ಯಾಕೆಂದರೆ ಒಂದ್ಸರಿ ಮಸಾಲೆ ರುಬ್ಬಿಟ್ಟು ಕಾಳು ಹುರಿದು ಹಾಕಿದ್ರೆ ಸಾಂಬಾರು ಆಗುತ್ತೆ. ಒಂದೆರಡು ತರಕಾರಿ, ನಮ್ಗೆ ಯಾವ ತರಕಾರಿ ಬೇಕು ಆ ತರಕಾರಿ ಹಾಕ್ಕೋಬೋದು. ನಾನು ಆ್ಯಕ್ಚುಲಿ ಬದನೆಕಾಯಿ ಮತ್ತು ಆಲೂಗಡ್ಡೆನ ಹಾಕ್ತೀನಿ ಯೂಶ್ವಲಿ ಮೊಳಕೆ ಕಾಳು ಸಾಂಬಾರಿಗೆ, ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತೇಳಿ. ನೋಡಿ, ಈ ಥರ ಗಟ್ಟಿನ ನೋಡ್ಕೊಳ್ಳಿ. ನಿಮಗೆ ತಿಕ್ನೆಸ್ ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀವು ಕಡಲೆಪಪ್ಪು ಕೂಡ ಸ್ವಲ್ಪ ಸ ಆ್ಯಡ್ ಮಾಡ್ಕೋಬೋದು. ನಾನು ಕಡಲೆಪಪ್ಪು ಅಷ್ಟಾಗಿ ಬಳಸಲ್ಲ, ಹಾಗಾಗಿ ಹಾಕಿಲ್ಲ. ನೋಡಿ, ನಂತರ ಅದು ಮಸಾಲೆ ಉದ್ ಉಯ್ದಿದ ನಂತರ ಇದಕ್ಕೆ ಬದನೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಫ್ರೆಶ್ ಮೊಗ್ರು ಬದನೆಕಾಯಿಗಳನ್ನ ಕಟ್ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಆಲೂಗಡ್ಡೆ ಕೂಡ ಹಾಕ್ಕೋಬೋದು. ಆಲೂಗಡ್ಡೆ ಮೇ ಬಿ ಇರಲಿಲ್ಲ, ಹಾಗಾಗಿ ನಾನು ಬದನೆಕಾಯಿನ ಹಾಕ್ಕೊಂಡಿದ್ದೀನಿ. ಬದನೆಕಾಯಿ ಹಾಕಿದ ನಂತರ ನೀವು ಉಪ್ಪನ್ನು ಆ್ಯಡ್ ಮಾಡಿ ಒಂದು ವಿಷಲ್ ಒಡೆಸಿದ್ರೆ ಒಂದು ವಿಷಲ್ ಹೊಡೆಸ್ಕೋಬೋದು, ಇಲ್ಲ ಇದರಲ್ಲೇ ಕೂಡ ಕೂಗಿಸ್ಬೋದು. ನೋಡಿ, ಇದು ನಾನು ಒಂದು ವಿಷಲ್ ಹೊಡೆಸ್ಕೊಂಡಿದ್ದೆ ಅವತ್ತು, ಹಾಗಾಗಿ ಈ ಥರ ಬಂದಿದೆ ಸಾಂಬಾರು. ನೋಡಿ, ಈ ಈ ತಿಕ್ನೆಸ್ಸಲ್ಲಿ ನಾನು ಮಾಡೋದು. ಬೇಕು ಅಂದರೆ ನೀವು ಗಟ್ಟಿ ಮಾಡ್ಕೋಬೋದು. ಇದು ನಮ್ಮ ಬನ್ನೂರು ಸ್ಟೈಲಲ್ಲಿ ನಾವು ಮೊಳಕೆ ಕಾಳು ಸಾಂಬಾರು ಮಾಡೋ ರೀತಿಯಾಗಿತ್ತು. ಇದು ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್.